ನಮಸ್ಕಾರ ವೀಕ್ಷಕರೇ, ನಾವು ಯಾಕೆ ಧನುರ್ಮಾಸದಲ್ಲಿ ಭಗವಾನ್ ವಿಷ್ಣುವನ್ನು ಹೆಚ್ಚಾಗಿ ಪೂಜಿಸಬೇಕು ಮತ್ತು ದಾನಗಳನ್ನು ಮಾಡೋದ್ರಿಂದ ನಮಗೆ ಏನು ಫಲ ಸಿಗುತ್ತೆ ಅನ್ನೋದನ್ನು ತಿಳ್ಕೊಳ್ಳೋಣ. ಅದಕ್ಕೆ ಮುಂಚೆ ನಮ್ಮ ವಿಡಿಯೋ ನೋಡ್ತಾ ಇರೋರೆಲ್ಲನೂ ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಶತಶತಮಾನಗಳಿಂದಲೂ ನಾವು ಸಂಪ್ರದಾಯ, ಸಂಸ್ಕೃತಿ, ಪದ್ಧತಿ ಎಲ್ಲವನ್ನ ಆಚರಿಸ್ಕೊಂಡು ಬರ್ತಾ ಇದ್ದೀವಿ. ಒಂದೊಂದು ಮಾಸದಲ್ಲೂ ಒಬ್ಬೊಬ್ಬರು ದೇವರುಗಳು ಅಧಿಪತಿಯಾಗಿರ್ತಾರೆ. ನಂಬಿರುವ ನಮ್ಮ ಧರ್ಮದಲ್ಲಿ ಧನುರ್ಮಾಸಕ್ಕೆ ವಿಶೇಷ ಸ್ಥಾನ. ಧನುರ್ಮಾಸವನ್ನು ಮಾರ್ಗಶಿರ ಮಾಸ ಅಂದು ಕೂಡ ಕರೀತಾರೆ. ಸೂರ್ಯನು ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಚಲಿಸ್ತಾರೆ. ಶ್ರೀಕೃಷ್ಣನಿಗೆ ಈ ಮಾಸ ಬಹಳ ಪ್ರಿಯ. ಯಾಕೆಂದರೆ ಭಗವದ್ಗೀತೆಯಲ್ಲಿ ಕೃಷ್ಣರೇ ಹೇಳಿದ್ದಾರೆ, ಸಾಮಗಳಲ್ಲಿ ಸಾಮವೂ ನಾನು, ಛಂದಸ್ಸುಗಳಲ್ಲಿ ಗಾಯತ್ರಿ ಛಂದಸ್ಸು ನಾನು, ಮಾಸಗಳಲ್ಲಿ ಮಾರ್ಗಶಿರ ಮಾಸವೂ ನಾನು, ಋತುಗಳಲ್ಲಿ ವಸಂತ ಋತುವು ನಾನು ಎಂದು ತಿಳಿಸಿದ್ದಾರೆ. ಈ ಮಾಸದ ಸಮಯದಲ್ಲಿಯೇ ಭಗವಂತ ಶ್ರೀನಿವಾಸನ ರೂಪದಲ್ಲಿ ಭೂಲೋಕಕ್ಕೆ ಬಂದು ಭೂದೇವಿಯನ್ನು ವರಿಸಿದರು ಎಂದು ಪುರಾಣಗಳು ತಿಳಿಸಿವೆ. ಈ ಮಾಸದಲ್ಲಿಯೇ ಪಾರ್ವತಿಯು ಶಿವನನ್ನು ಪಡೆದಿದ್ದು ಎಂದು ಕೂಡ ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ. ಈ ಮಾಸದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಭಗವಂತನನ್ನು ಪೂಜಿಸಿದರೆ ಸಕಲವು ಸಿದ್ಧಿಯಾಗುತ್ತದೆ. ಸಾಕ್ಷಾತ್ ಸೂರ್ಯದೇವರೇ ತನ್ನ ಶಾಪ ವಿಮೋಚನೆಗಾಗಿ ಈ ವ್ರತವನ್ನು ಮಾಡಿದರು ಎಂದು ಹೇಳಲಾಗುತ್ತದೆ. ಭಗವಂತನ ಆರಾಧನೆಯಲ್ಲಿ ದಾನಕ್ಕೂ ವಿಶೇಷ ಮಹತ್ವವಿದೆ. ನಮ್ಮ ಗ್ರಂಥದಲ್ಲಿ ಯಾವ ಯಾವ ದಾನಗಳನ್ನು ಮಾಡಿದರೆ ಉತ್ತಮ ಫಲ ದೊರೆಯುತ್ತದೆ ಎಂದು ತಿಳಿಸಿದ್ದಾರೆ ಅನ್ನೋದನ್ನ ತಿಳ್ಕೊಳ್ಳೋಣ. ನಾವು ಅನ್ನವನ್ನು ದಾನ ಮಾಡೋದ್ರಿಂದ ದಾರಿದ್ರ್ಯ ನಿವಾರಣೆಯಾಗುತ್ತದೆ. ಮತ್ತು ವಸ್ತ್ರ ದಾನ ಮಾಡೋದ್ರಿಂದ ಆಯಸ್ಸು ವೃದ್ಧಿಯಾಗುತ್ತದೆ. ಜೇನುತುಪ್ಪವನ್ನು ದಾನ ಮಾಡೋದ್ರಿಂದ ಪುತ್ರ ಭಾಗ್ಯ ಲಭಿಸುತ್ತದೆ. ದೀಪವನ್ನು ದಾನ ಮಾಡೋದ್ರಿಂದ ಸಂಪತ್ತು ವೃದ್ಧಿಯಾಗುತ್ತದೆ. ಅಕ್ಕಿಯನ್ನು ದಾನ ಮಾಡೋದ್ರಿಂದ ಪೂರ್ವ ಜನ್ಮದ ಪಾಪ ನಿವಾರಣೆಯಾಗುತ್ತದೆ. ತುಪ್ಪ ದಾನ ಮಾಡೋದ್ರಿಂದ ರೋಗ ನಿವಾರಣೆಯಾಗುತ್ತದೆ. ಕ್ಷೀರ ದಾನ ಮಾಡೋದ್ರಿಂದ ದುಃಖ ಪರಿಹಾರವಾಗುತ್ತದೆ. ಮೊಸರು ದಾನ ಮಾಡೋದ್ರಿಂದ ಇಂದ್ರಿಯ ವೃದ್ಧಿಯಾಗುತ್ತದೆ. ಹಣ್ಣುಗಳನ್ನು ದಾನ ಮಾಡೋದ್ರಿಂದ ಬುದ್ಧಿ ಲಾಭವಾಗುತ್ತದೆ. ಆಮ್ಲ ಫಲ ದಾನದಿಂದ ವಿವೇಕ ಹೆಚ್ಚಾಗುತ್ತದೆ. ಎಳನೀರು ದಾನ ಮಾಡೋದ್ರಿಂದ ಕಾರ್ಯಸಿದ್ಧಿಯಾಗುತ್ತದೆ. ಗೋದಾನ ಮಾಡೋದ್ರಿಂದ ಪಿತೃದೋಷ ನಿವಾರಣೆಯಾಗುತ್ತದೆ. ಈ ರೀತಿಯಾಗಿ ನಾವು ದಾನಗಳನ್ನು ಮಾಡಿದಾಗ ನಮಗೆ ವಿಶೇಷ ಫಲ ದೊರೆಯುತ್ತದೆ ಎಂದು ತಿಳಿಸಿದ್ದಾರೆ. ಮತ್ತು ನಾವೇನೇ ದಾನ ಮಾಡಿದ್ರೂ ಕೂಡ ಹಿರಿಯರು ಹೇಳ್ತಾರೆ, ಬಲಗೈಯಲ್ಲಿ ಮಾಡಿದ್ದು ಎಡಗೈಗೆ ಗೊತ್ತಾಗಬಾರ್ದು ಅಂತ. ಅದೇ ರೀತಿಯಾಗಿ ನಾವು ಈ ದಾನಗಳನ್ನು ಏನು ಉತ್ತಮರಿರ್ತಾರೆ ಅವರಿಗೆ ದಾನ ಮಾಡಿದ್ರೆ ನಮಗೆ ಉತ್ತಮ ಫಲ ದೊರೆಯುತ್ತೆ ಎಂದು ಪುರಾಣಗಳಲ್ಲಿ ತಿಳಿಸಿದ್ದಾರೆ.
ನಾವು ಮುಂದಿನ ವಿಡಿಯೋದಲ್ಲಿ ತಿರುಪಾವೈ ಅಂದರೆ ಏನು, ಅದರಲ್ಲಿ ಬರುವಂತಹ ಆಂಡಾಳ್ ಅಂದರೆ ಯಾರು, ಅವರ ಕಥೆಯನ್ನು ಕೇಳಿದ್ರೆ ಭಗವಂತನ ಸಾನ್ನಿಧ್ಯ ಪ್ರಾಪ್ತಿಯಾಗುತ್ತೆ ಅಂತಾರೆ, ಅದು ಹೇಗೆ ಅನ್ನೋದನ್ನು ನಾವು ತಿಳ್ಕೊಳ್ಳೋಣ.